ಸಾಕು, ಲೂಟಿ ಮಾಡ್ಕೊಂಡು ಇಟಲಿಗೆ ಹೋಗೋದು ಸಾಕು ಸರ್ ಇವ್ರಿಗೆ ಅಷ್ಟೇ. This is Italy based company, Rahul Gandhi and family.
Bazaar ಯಾರು sir?
Italy based company, Italy base, okay, Rahul Gandhi and family, the Gandhi family, Italy base. Sir, ಇವರೆಲ್ಲ ನಿಮ್ಗೂ ಗೊತ್ತು, ಚರಿತ್ರೆ ಗೊತ್ತು ಅಲ್ವಾ? ಅದಕ್ಕಿಂತ ಏನೇನು ಮಾತಾಡುವ?
ನಿಮ್ಮ ಹೆಸರು?
ಅರುಣ್.
ಭಾರತದ ಮುಂದಿನ ಪ್ರಧಾನಮಂತ್ರಿ ಯಾರಾಗ್ಬೇಕು?
ಇವರಂತೂ ಅಲ್ಲ, ಇವರಂತೂ ಅಲ್ವೇ ಅಲ್ಲ ಸರ್. ಖಂಡಿತ ಇವರು ನಮ್ಮ ಮೋದಿ ಸಾಹೇಬ್ರು ಆಗ್ಲೇಬೇಕು ಸರ್.
ಯಾಕೆ ಸರ್?
ನಾವು ಹಿಂದೂ. ಪ್ಲಸ್ ಏನಂದ್ರೆ ನೀವು ರೀಸೆಂಟ್ ಆಗಿ ನೋಡಿದಿರ ಸರ್, ಮಾಲ್ಡೀವ್ಸ್ ಅವರು ಅಷ್ಟು ಇದು ಮಾಡಿ, ಮೋದಿ ಸಾಹೇಬ್ರು ಏನು ಮಾಡಿಲ್ಲ, ಸುಮ್ಮನೆ ಒಂದು ಬೀಚ್ ವಿಸಿಟ್ ಕೊಟ್ರು, ಅದಕ್ಕೆ ಎಷ್ಟು ಕಂಗಾಲಾಗಿದ್ದಾರೆ ಅಂದ್ರೆ ಜಸ್ಟ್ ಇಮ್ಯಾಜಿನ್ ನಮ್ಮ ಇಂಡಿಯಾ ಎಫೆಕ್ಟ್ ಎಷ್ಟಿದೆ ಅಂತ ವರ್ಲ್ಡ್ ವೈಡ್. ಜಸ್ಟ್ ಇಮ್ಯಾಜಿನ್ ಅಷ್ಟೇ. ಅದೇ ಇವ್ರಿದ್ದಿದ್ರೆ ಏನ್ ಮಾಡಿರೋರು ನಮ್ ರಾಹುಲ್ ಗಾಂಧಿ ಅವರು, ಓಕೆನಾ?
ಅವ್ರಂದ್ರೆ? ಹಾ,
ಪ್ಲಸ್ ನಮ್ಮ ಮಲ್ಲಿಕಾರ್ಜುನ್ ಸಾಹೇಬ್ರು ಏನಕ್ಕೆ ಸರ್?
ಅಲ್ಲ, ಏನ್ಕ್ ಆಗ್ಬಾರ್ದಂತ
ಅಲ್ಲ, ಆಗೋ ಏನು ಸಾಧ್ಯತೆಗಳು ಇಲ್ಲ. ಪ್ಲಸ್ ಆದ್ರೇನು ಏನು ಮಾಡ್ತಾರಂತಾನೂ ಗೊತ್ತಿಲ್ಲ. ಇವರು ಅಗೇನ್ ಮನಮೋಹನ್ ಸಿಂಗ್ ಹೆಂಗಿದ್ರು ಪಪೆಟ್, ಇವ್ರು ಅದೇ ತರ ಇವರು ಒಂದು ಪಪೆಟ್. ಇಲ್ಲ, ಆ ತರ ಅಲ್ಲ ಸರ್, ಎಲ್ಲರಿಗೂ ಈಕ್ವಲ್, ಓಕೆನಾ? ಪ್ಲಸ್ ಇನ್ನೊಂದೇನಂದ್ರೆ ಮೈನ್ ಹಿಂದುತ್ವ, ಓಕೆನಾ?
ಇವಾಗ
ಹಿಂದುತ್ವ ಒಂದೇ ಅಲ್ಲ, ಪ್ಲಸ್ ನಾವು ಹಿಂದುತ್ವ ಅನ್ನೋದು ತಪ್ಪಾಗತ್ತೆ. ನಾವು ನೋಡಕ್ ಹೋದ್ರೆ ನಮ್ ಹಿಂದುತ್ವಗಿಂತ ಅಲ್ಪಸಂಖ್ಯಾತರಿಗೆ ಇವ್ರಿಗೆಲ್ಲ ತುಂಬಾ ಪ್ರಾವಿಷನ್ಸ್ ಕೊಟ್ಟಿದ್ದಾರೆ. ಅದು ಬ್ಯಾಕ್ ಎಂಡ್ ಅಲ್ಲಿ ಯಾರಿಗೂ ಗೊತ್ತಾಗ್ತಿಲ್ಲ. ಇವರು ರಾಹುಲ್ ಗಾಂಧಿ ಅವರು ಮತ್ತೆ ಇವರು ಮುಚ್ಚುಮರೆ ಮಾಡ್ತಾ ಇದಾರೆ ಅಷ್ಟೇ ಕಾಂಗ್ರೆಸ್ ಅವರು, ಅರ್ಥ ಆಯ್ತಾ? ಸುಮ್ನೆ ಮೈಂಡ್ ಡೈವರ್ಟ್ ಮಾಡ್ತಾ ಇದಾರೆ, ಅದು ಬಿಟ್ಟು ಇನ್ನೇನು ಇಲ್ಲ ಸರ್.
ಸರ್, ಬರೇ ಹಿಂದುತ್ವ ಹಿಂದುತ್ವ ಅಂತಾರೆ, ಬರೇ ಹಿಂದೂಗಳಷ್ಟೇ ಇರೋದ ಭಾರತದಲ್ಲಿ?
ಸರ್, ಹಿಂದುತ್ವ ಅಂತ ಒಬ್ರೇ ಅಲ್ಲ ಸರ್, ಆಕ್ಚುಲಿ ಇಂಡಿಯಾ ಬಂದ್ಬಿಟ್ಟು ಹಿಂದುತ್ವನೇ, ಇಂಡಿಯಾ ಬಂದ್ಬಿಟ್ಟು ಹಿಂದುತ್ವನೇ. ಅದ್ರಲ್ಲಿ ಏನ್ ಸರ್ ಸಂಶಯ? ಏನ್ ಸಂಶಯ?
ಇಲ್ಲ ಇಲ್ಲ, ನಾನ್ ಕೇಳಿದೆ ಅಷ್ಟೇ.
ಅಲ್ಲ, ನಾನ್ ಕೇಳ್ತಾ ಇದೀನಿ ಸರ್, ಏನ್ ಸಂಶಯ ಇದೆ?
ಅಲ್ಲ, ಎಲ್ಲಾ ಜನಾಂಗದವ್ರು ಇದಾರಲ್ವಾ?
ಇದಾರೆ ಸರ್, ಬಟ್ ಅದೇ ತರ ನಮ್ ಹಿಂದುತ್ವ, ನಮ್ ಹಿಂದೂಸ್ಗಿಂತ ಜಾಸ್ತಿ ಅಲ್ಪಸಂಖ್ಯಾತರಿಗೆ ತುಂಬಾ ಫೆಸಿಲಿಟೀಸ್ ಕೊಟ್ಟಿದ್ದಾರೆ. ಅದನ್ನ ಯಾರು ಮಾತಾಡ್ತಾ ಇಲ್ಲ. ಏನಕ್ಕೆ ಮಾತಾಡ್ಬೋದಲ್ವಾ? ಮಾತಾಡ್ಬೇಕು, ಅದನ್ನು ಹೈಲೈಟ್ ಮಾಡ್ಬೇಕಲ್ವಾ ಇವರು ಮತ್ತೆ?
ನಿಮ್ಮ ಇಮೇಜಿನ ಪ್ರಕಾರ ಒಂದು ವೇಳೆ ರಾಹುಲ್ ಗಾಂಧಿ ಅವರು ಮುಂದಿನ ದೇಶದ ಪ್ರಧಾನಮಂತ್ರಿ ಆದ್ರೆ ನಿಮ್ಮ ಪ್ರಕಾರ ಇಂಡಿಯಾ ಯಾವ ಸ್ಥಾನದಲ್ಲಿ ನೋಡಬಹುದು?
ಓಕೆ
ಏನ್ ನಿಮ್ಮ ಒಪಿನಿಯನ್ ಯಾವ ತರ?
ಸರ್, ಏನು ಇಲ್ಲ, ಸೇಮ್ ಇವಾಗ ಏನ್ ಇದ್ ಮಾಡಿದ್ರು ಗೊತ್ತಾಗತ್ತೆ. ಇನಿಷಿಯಲ್ ಫಸ್ಟ್ ಪೀರಿಯಡ್ ಏನ್ ಗೊತ್ತಾಗತ್ತೆ, ಸಾಫ್ಟ್ ಕಾರ್ನರ್ ತರ ಮಾಡ್ತಾರೆ ಅಷ್ಟೇ. ಅದು ಬಿಟ್ಟು ಇವಾಗ ಎಕ್ಸಾಂಪಲ್ ಹೈದರಾಬಾದ್ ಅಲ್ಲಿ ರೇವಂತ್ ರೆಡ್ಡಿ ಹೆಂಗಿದ್ದಾರೆ ಅದೇ ತರನೇ ಸರ್ ಆಗೋದು. ಸುಮ್ನೆ ಒಂದ್ 5 ವರ್ಷ ಸುಮ್ನೆ ಇರ್ತಾರೆ ಸರ್. ಇನ್ನೊಂದ್ ನೆಕ್ಸ್ಟ್ ಟೈಮ್ ಬಂದ್ರೆ ಓಕೆನಾ, ಇವರು ಅದನ್ನ ರಿವರ್ಸ್ ಮಾಡಕ್ ಹೋಗ್ತಾರೆ. ಏನೇನು ಇವರು ತಗೊಂಡ್ಬಂದಿರೋ ಸ್ಕೀಮ್ಸ್ ಎಲ್ಲ ಎಲ್ಲ ಕಂಪ್ಲೀಟ್ ಸ್ಟಾಪ್ ಮಾಡ್ಬಿಟ್ಟು ಕಂಪ್ಲೀಟ್ ಇದು ಮಾಡ್ತಾರೆ. ಯಾಕಂದ್ರೆ ಸಾಕು, ಲೂಟಿ ಮಾಡ್ಕೊಂಡು ಇಟಲಿಗೆ ಹೋಗೋದು ಸಾಕು ಸರ್ ಇವ್ರಿಗೆ ಅಷ್ಟೇ. ಇನ್ನು ಇದ್ರ ಮೇಲೆ ಇನ್ನೇನ್ ಹೇಳಕ್ಕಾಗಲ್ಲ.